ಬಿಜೆಪಿ ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಎಲ್ ಅಂಡ್ ಟಿಗೆ ಸಂಬಂಧಿಸಿದ ದುಷ್ಕೃತ್ಯಗಳ ಬಗ್ಗೆ ಏಕಾಏಕಿ ಆಕ್ರೋಶ ವ್ಯಕ್ತಪಡಿಸುತ್ತಿರುವುದು ಅಚ್ಚರಿಯ ಸಂಗತಿಯಾಗಿದೆ. ಕಳೆದ ಕೆಲ ವರ್ಷಗಳಿಂದ ಬೆಳಗಾವಿಯ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾಗ ಈ ನಾಯಕರು ಸಂಪೂರ್ಣ ಮೌನ ವಹಿಸಿದ್ದನ್ನ ಜನ ಮರ್ತಿಲ್ಲ. ಕರ್ನಾಟಕದಾದ್ಯಂತ ನೀರು ಖಾಸಗೀಕರಣದ ವಿರುದ್ಧ ಭಾರೀ ಜನವಿರೋಧ ವ್ಯಕ್ತವಾಗಿದ್ದರೂ ಎಲ್ ಅಂಡ್ ಟಿಗೆ ಒಪ್ಪಂದ ನೀಡಿದ್ದು ಬಿಜೆಪಿ ಸರ್ಕಾರವೇ. ಈ ನಿರ್ಧಾರದಿಂದ ಉಂಟಾದ ಪರಿಣಾಮಗಳ ಸಂಪೂರ್ಣ ಹೊಣೆಗಾರಿಕೆ ಬಿಜೆಪಿ ಸರ್ಕಾರದ ಮೇಲೆ ಇದೆ. ಸ್ಮಾರ್ಟ್ ಸಿಟಿ ಯೋಜನೆಯ ಅನುಷ್ಠಾನದ ವೇಳೆ ಬಿಎಸ್ಸಿಎಲ್ ಮಹಾನಗರ ಪಾಲಿಕೆ ಹಾಗೂ KUWSSB ನಡುವೆ ಯಾವುದೇ ಸಮರ್ಪಕ ಭವಿಷ್ಯ ಯೋಜನೆ ಅಥವಾ ಸಮನ್ವಯ ಇಲ್ಲದೆ ಅವಸರದಲ್ಲಿ ರಸ್ತೆ ಹಾಗೂ ಫುಟ್ಪಾತ್ ನಿರ್ಮಾಣ ಮಾಡಲಾಗಿದೆ. ಈ ಅವೈಜ್ಞಾನಿಕ ಹಾಗೂ ಅಸಂಯೋಜಿತ ನಿರ್ಣಯಗಳಿಗೆ ಬಿಜೆಪಿ ಬೆಳಗಾವಿ ದಕ್ಷಿಣದ ನಾಯಕತ್ವವೇ ನೇರವಾಗಿ ಹೊಣೆಗಾರವಾಗಿದೆ ಎಂದು ಆರೋಪಿಸಿದರು. ನಗರದ ಬಹುತೇಕ ಹೊಸದಾಗಿ ನಿರ್ಮಿಸಿದ ರಸ್ತೆಗಳನ್ನೇ ಮತ್ತೆ ತೋಡಲಾಗ್ತಿದೆ. ಇದರ ಪರಿಣಾಮವಾಗಿ ನಾಗರಿಕರು ಎರಡು ಬಾರಿ ತೆರಿಗೆ ಕಟ್ಟುವ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ಒಂದು ಬಾರಿ ಕಾಮಗಾರಿಗಾಗಿ ಮತ್ತೊಮ್ಮೆ ಅದನ್ನೇ ಒಡೆದು ಮರುಕಾಮಗಾರಿ ಮಾಡಲು ಬಿಜೆಪಿ ಬೆಳಗಾವಿ ದಕ್ಷಿಣಕ್ಕೆ ನಿಜವಾಗಿಯೂ ಜನರ ಹಿತಾಸಕ್ತಿ ಇದ್ದರೆ, ಜನವಿರೋಧ ಇದ್ದರೂ ಎಲ್ ಅಂಡ್ ಟಿಗೆ ಟೆಂಡರ್ ನೀಡಿದ್ದು ಏಕೆ? ವಿವಿಧ ಇಲಾಖೆಗಳ ನಡುವೆ ಯೋಜನಾ ಸಮನ್ವಯ ಏಕೆ ಇರಲಿಲ್ಲ? ಸಾರ್ವಜನಿಕ ಹಣದ ದುರುಪಯೋಗಕ್ಕೆ ಹೊಣೆಗಾರರು ಯಾರು? ಇಷ್ಟು ವರ್ಷ ಈ ಎಲ್ಲ ಅವ್ಯವಸ್ಥೆಗಳ ಬಗ್ಗೆ ಮೌನ ವಹಿಸಿದ್ದು ಏಕೆ ಎಂದು ಪ್ರಶ್ನಿಸಿದ್ದಾರೆ. ಬೆಳಗಾವಿಯ ದಕ್ಷಿಣದಲ್ಲಿರುವ ಇತರೆ ಕಳಪೆ ಹಾಗೂ ಅವೈಜ್ಞಾನಿಕ ಕಾಮಗಾರಿಗಳ ಮೇಲೂ ಬಿಜೆಪಿ ಇದೇ ರೀತಿಯಲ್ಲಿ ಪ್ರತಿಭಟನೆ ನಡೆಸುತ್ತದೆಯೇ ಅಥವಾ ಜನರನ್ನ ಗೊಂದಲಕ್ಕೆ ತಳ್ಳುವ ಆಯ್ಕೆ ಮಾಡಿದ ಆಕ್ರೋಶದ ನಾಟಕಕ್ಕೆ ತೆರೆ ಹಾಕಬೇಕಿದೆ?
गली गली में शोर है, गली गली में शोर है, गली गली में शोर है। मुर्दाबाद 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 मुर्दाबाद। गली गली में L N T L N T L N T L N T. ಧಿಕ್ಕಾರ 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 ಧಿಕ್ಕಾರ.
Rajashekhar Hiremath, K M M news, Belagavi.